ನೇಗಿನ ಹಾಳ ಬಸ್ ಸ್ಟ್ಯಾಂಡದಾಗ ನಿತ್ತಾಳ ನನ್ನ ಹುಡುಗಿ, ನಿತ್ತಾಳ ನನ್ನ ಹುಡುಗಿ. ಹೈಸ್ಕೂಲ್ಕ ಹೋಗುವಾಗ ನನ್ನ ಮಾರಿ ನೋಡಿ ಕುಲ್ಕೂಲು ನಗುವಾಕಿ, ಕುಲ್ಕೂಲು ನಗುವಾಕಿ. ಈಗಿನ ಹಾಳ ಬಸ್ ಸ್ಟ್ಯಾಂಡದಾಗ ನಿತ್ತಾಳ ನನ್ನ ಹುಡುಗಿ, ನಿತ್ತಾಳ ನನ್ನ ಹುಡುಗಿ. ಹೈಸ್ಕೂಲ್ಕ ಹೋಗುವಾಗ ನನ್ನ ಮಾರಿ ನೋಡಿ ಕುಲ್ಕೂಲು ನಗುವಾಕಿ, ಕುಲ್ಕೂಲು ನಗುವಾಕಿ. ಬಾರ ಹುಡುಗಿ ನಮ್ಮೂರಿಗೆ ನೀನು ಮಾನಮಿ ದಸರಾಕ, ಮಾನಮಿ ದಸರಾಕ. ಈ ವರ್ಷ ಕರ ಕರ ಬಂಗಾರ ಮಾಡಿಸಿ ಇಟ್ಟೇನ ಕೊಡಲಾಕ, ನಿನಗ ಇಟ್ಟೇನ ಕೊಡಲಾಕ. ಬಾರ ಹುಡುಗಿ ನಮ್ಮೂರಿಗೆ ನೀನು ಮಾನಮಿ ದಸರಾಕ, ಮಾನಮಿ ದಸರಾಕ. ಈ ವರ್ಷ ಕರ ಕರ ಬಂಗಾರ ಮಾಡಿಸಿ ಇಟ್ಟೇನ ಕೊಡಲಾಕ, ನಿನಗ ಇಟ್ಟೇನ ಕೊಡಲಾಕ. ಹೋದ ವರ್ಷ ಬನ್ನಿ ಬಂಗಾರ ಕೊಟ್ಟೇನ ನನ್ನ ಗೆಳತಿ, ಈ ವರ್ಷ ನಿನಗ ಕರ ಕರ ಬಂಗಾರ ಕೊಡ್ತೇನ ಸಾವುಕಾರ್ತಿ. ಹೋದ ವರ್ಷ ಬನ್ನಿ ಬಂಗಾರ ಕೊಟ್ಟೇನ ನನ್ನ ಗೆಳತಿ, ಈ ವರ್ಷ ನಿನಗ ಕರ ಕರ ಬಂಗಾರ ಕೊಡ್ತೇನ ಸಾವುಕಾರ್ತಿ. ಸಾವುಕಾರ್ತಿ ಸರ್ದಾರ ಅಂತ ನನ್ನ ಹೆಸರಿಟ್ಟ ನೀ ಕರಿತೆ, ಹೆಸರಿಟ್ಟ ನೀ ಕರಿತೆ. ಸಣ್ಣ ವಯಸ್ಸಿನಾಗ ಕಾಡಿಬೇಡಿ ನನ್ನ ಪ್ರೀತಿ ಮಾಡಿದಾಕಿ, ಖರ್ಚಿಗೆ ರೊಕ್ಕ ಬೇಕಂದಾಗ ಕೊಟ್ಟ ಕಳ್ಸಾಕಿ. ಸಣ್ಣ ವಯಸ್ಸಿನಾಗ ಕಾಡಿಬೇಡಿ ನನ್ನ ಪ್ರೀತಿ ಮಾಡಿದಾಕಿ, ಖರ್ಚಿಗೆ ರೊಕ್ಕ ಬೇಕಂದಾಗ ಕೊಟ್ಟ ಕಳ್ಸಾಕಿ. ಮಾವ ಮಾವ ಅಂತ ನನ್ನ ಮಗಲಾಗ ಕುಂದ್ರಾಕಿ, ಮುದ್ದು ಮಾಡಾಕಿ. ದೀಪಾವಳಿಯ ದೀಪಾವಳಿಯ ಬಂದತಿ, ದೀಪಾವಳಿಯ ದೀಪಾವಳಿಯ ಬಂದತಿ, ಬಂದಾತಿ ಏ ನನ್ನ ಗೆಳತಿ. ಕುರಿಗಳ ಪೂಜಕ ಬಾರ ತಂದೆನ ಸೀರಿ, ಕುರಿಗಳ ಪೂಜಕ ಬಾರ ತಂದೆನ ಸೀರಿ. ಸೀರಿ ಉಟ್ಟರ ನನ್ನ ಗೆಳತಿ ಬಾಳ ಚಂದ ನೀ ಕಾಣತಿ. ದೀಪಾವಳಿಯ ದೀಪಾವಳಿಯ ಬಂದತಿ, ಬಂದಾತಿ ಏ ನನ್ನ ಗೆಳತಿ.
ಏನಿಗಿತ್ತಾದಿ ಹುಡುಗಿ ತೆಳಗ ಮ್ಯಾಲ, ಬೆಳದಂಗ ಕಾಣತಿ ಕುಡಿದ ಬದಮಾಲ. ಏನಿಗಿತ್ತಾದಿ ಹುಡುಗಿ ತೆಳಗ ಮ್ಯಾಲ, ಬೆಳದಂಗ ಕಾಣತಿ ಕುಡಿದ ಬದಮಾಲ. ಏನು ಕೆಂಪ ನಿನ್ನ ಗಲ್ಲ, ಇದ್ದಂಗ ಬೆಳಗಾವಿ ಬೆಲ್ಲ.
ಕಣ್ಣು ಮುಚ್ಚೈತ್ರಿ.
ಏನು ಕೆಂಪ ನಿನ್ನ ಗಲ್ಲ, ಇದ್ದಂಗ ಬೆಳಗಾವಿ ಬೆಲ್ಲ.
ಇತೋರಿ ಬಾಳ.
ನವೆಂಬರ ಒಂದಕ್ಕೆ ಕರ್ನಾಟಕ ರಾಜ್ಯ ಉತ್ಸವ, ಬೆಳಗಾವಿ ಜಿಲ್ಲೆದಾಗ ಕೇಳ ನಮ್ಮದ ಹವ. ಕನ್ನಡಿಗರ ಮನಸತಿ ಕೇಳ ಮಲ್ಲಿಗೆ ಹೂವ, ಬೆಳಗಾವಿ ತಂಟೇಕ ಬಂದರ ಕೊಡ್ಲಿ ಕವ. ನವೆಂಬರ ಒಂದಕ್ಕೆ ಕರ್ನಾಟಕ ರಾಜ್ಯ ಉತ್ಸವ, ಬೆಳಗಾವಿ ಜಿಲ್ಲೆದಾಗ ಕೇಳ ನಮ್ಮದ ಹವ. ಆರ್ ಟಿ ಸ್ಟುಡಿಯೋಕ ನಾನು ಹೋಗುವಾಗ ನಿಂತಿದ್ದಿ ಬಾಗಲಕೋಟ ಬಸ್ ಸ್ಟ್ಯಾಂಡಿನ್ಯಾಗ. ಆರ್ತಿ ಸ್ಟುಡಿಯೋಕ ನಾನು ಹೋಗುವಾಗ ನಿಂತಿದ್ದಿ ಬಾಗಲಕೋಟ ಬಸ್ ಸ್ಟ್ಯಾಂಡಿನ್ಯಾಗ. ನನ್ನ ನೋಡಿ ನೀನಕ್ಕಾಗ ಮನಸಾತಿ ನಿನ್ನ ಮ್ಯಾಗ. ನನ್ನ ನೋಡಿ ನೀನಕ್ಕಾಗ ಮನಸಾತಿ ನಿನ್ನ ಮ್ಯಾಗ. ಆರ್ ಟಿ ಸ್ಟುಡಿಯೋಕ ನಾನು ಹೋಗುವಾಗ ನಿಂತಿದ್ದಿ ಬಾಗಲಕೋಟ ಬಸ್ ಸ್ಟ್ಯಾಂಡಿನ್ಯಾಗ. ಆರ್ತಿ ಸ್ಟುಡಿಯೋಕ ನಾನು ಹೋಗುವಾಗ ನಿಂತಿದ್ದಿ ಬಾಗಲಕೋಟ ಬಸ್ ಸ್ಟ್ಯಾಂಡಿನ್ಯಾಗ. ನನ್ನ ನೋಡಿ ನೀನಕ್ಕಾಗ ಮನಸಾತಿ ನಿನ್ನ ಮ್ಯಾಗ. ನನ್ನ ನೋಡಿ ನೀನಕ್ಕಾಗ ಮನಸಾತಿ ನಿನ್ನ ಮ್ಯಾಗ. ಕನಕದಾಸರ ಜಯಂತಿ ಮಾಡುನು ಒಂದಾಗಿ, ಕನಕದಾಸರ ಜಯಂತಿ ಮಾಡುನು ಒಂದಾಗಿ, ಒಂದಾಗಿ ಬಾಳ ಚಂದಾಗಿ. ಕನಕದಾಸರ ಜಯಂತಿ ಮಾಡುನು ಒಂದಾಗಿ, ಕನಕದಾಸರ ಜಯಂತಿ ಮಾಡುನು ಒಂದಾಗಿ, ಒಂದಾಗಿ ಬಾಳ ಚಂದಾಗಿ. ಭಕ್ತಿಯಿಂದ ಕೃಷ್ಣ ದೇವರನ ಒಲಿಸಿಕೊಂಡಾನ, ಭಕ್ತಿಯಿಂದ ಕೃಷ್ಣ ದೇವರನ ಒಲಿಸಿಕೊಂಡಾನ. ನಾಡ ಮ್ಯಾಲ ಕನಕದಾಸರ ಅಂತ ಹೆಸರ ಉಳಿಸ್ಯಾನ. ಕನಕದಾಸರ ಜಯಂತಿ ಮಾಡುನು ಒಂದಾಗಿ, ಕನಕದಾಸರ ಜಯಂತಿ ಮಾಡುನು ಒಂದಾಗಿ, ಒಂದಾಗಿ ಬಾಳ ಚಂದಾಗಿ.